GS5 TV Kannada news ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಇಂದು ಎಲ್ಲೆಡೆ ರಾಜ್ಯಾದ್ಯಂತ ವಿಜೃಂಭಣೆಯಿಂದ ಮೊಹರಂ ಹಬ್ಬ ಆಚರಣೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಡಕುಂದ್ರಿ ಗ್ರಾಮದಲ್ಲಿ ಅದ್ಧೂರಿಯಾಗಿ ಸಂಭ್ರಮದಿಂದ ಜರುಗಿದ ಮೊಹರಂ ಹಬ್ಬದ ಆಚರಣೆ. ಹೌದು ವೀಕ್ಷಕರೇ, ಇಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಸಂಕೇತವಾದ ಮೊಹರಂ ಹಬ್ಬ ಬಡಕುಂದ್ರಿ ಗ್ರಾಮದಲ್ಲಿ ಸಂಭ್ರಮವೋ ಸಂಭ್ರಮ. ಮೊಹರಂ ಹಬ್ಬ ಆಚರಣೆ ಕತ್ತಲ ಹಾಗೂ ಶಹದತ್ತ ಬೆಳಿಗ್ಗೆ ನಡೆದ ಅಲಾಯಿ ದೇವರುಗಳ ಸಮಾಗಮ. ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಹಿಂದೂ ಮುಸ್ಲಿಂ ಒಟ್ಟುಗೂಡಿ ಆಚರಿಸುವ ಹಬ್ಬ ಮೊಹರಂ ಹಬ್ಬ. ಹಬ್ಬದಲ್ಲಿ ಇಡೀ ರಾತ್ರಿ ಹಲಗೆ, ಹೆಜ್ಜೆ ಕುಣಿತ, ಅಲೈ ಪದಗಳ ಭಜನೆಗಳು ಬಡಕುಂದ್ರಿ ಗ್ರಾಮದಲ್ಲಿ ಸಂಭ್ರಮದಿಂದ ಆಚರಿಸಲಾಯಿತು. Bureau report Yallappa Nayak, Badakundri, GS5 TV Kannada news, Hukkeri.